ಶ್ರೀ ನಟರಾಜ ಪ್ರತಿಷ್ಠಾನ ವಾತ್ಸಲ್ಯ ಶಿಕ್ಷಣ ಮಹಾವಿದ್ಯಾಲಯ ಶ್ರೀ ಹೊಸಮಠ, ಮೈಸೂರು ಇವರ ಸಂಯುಕ್ತಾಶ್ರಯದಲ್ಲಿ ಸಾಂಸ್ಕೃತಿಕ ಸಮಿತಿ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಚಿದಾನಂದ ಮಹಾಸ್ವಾಮಿಗಳು, ಅಧ್ಯಕ್ಷರು, ಶ್ರೀ ನಟರಾಜ ಪ್ರತಿಷ್ಠಾನದವರು ವಹಿಸಿದ್ದರು. ಕಾರ್ಯಕ್ರಮವನ್ನು ರಂಗಕರ್ಮಿ ಮತ್ತು ಮಾಜಿ ನಿರ್ದೇಶಕರು ರಂಗಾಯಣ, ಮೈಸೂರು ಶ್ರೀಯುತ ಎಚ್. ಜನಾರ್ದನ್ ಜನ್ನಿ ಅವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಎಸ್. ಶಿವರಾಜಪ್ಪ, ವಿಶೇಷಾಧಿಕಾರಿಗಳು, ಶ್ರೀ ನಟರಾಜ ಪ್ರತಿಷ್ಠಾನ, ಮೈಸೂರು, ಡಾಕ್ಟರ್ ಮಹೇಶ್ ದಳಪತಿ, ಪ್ರಾಂಶುಪಾಲರು, ವಾತ್ಸಲ್ಯ ಶಿಕ್ಷಣ ಮಹಾವಿದ್ಯಾಲಯ, ಮೈಸೂರು ಉಪಸ್ಥಿತರಿದ್ದರು.
ಎಲ್ಲರಿಗೂ ಶುಭೋದಯ. ಇಂದು ನಮ್ಮ ವಾತ್ಸಲ್ಯ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ 2000
ಅಪ್ಪ, ನಾನು ಹೇಳಿದ್ದು ನೀನು ಕೇಳಿಸ್ತೇನಪ್ಪ ಅಂದ್ರೆ ಸಾಕು, ಅವನು ತಿಳಿಸ್ಕೊತಾನೆ. ನಾನು ಹೇಳ್ತಾ ಇದ್ದೀನಿ, ನೀನು ಕೇಳು ಅಂದ್ರೆ ಅವ್ನು ಕೇಳಿಸ್ಕೊಳ್ಳೋದೇ ಇಲ್ಲ. ಏನು ಮಾಡ್ತೀರಿ? ಹೊಡಿತೀರಾ? ಅವನು ಒದೆ ತಿಂತಾನೆ, ಯಾಕಂದ್ರೆ ಕಲಿಯಕ್ಕೆ ಬಂದಿದ್ದಾನಲ್ಲ, ನಿಮ್ಮ ಹಿಡಿತದಲ್ಲಿರ್ತಾನೆ ಅವನು. ನೀವು ಅವನಿಗೆ ಹೊಡಿಯಕ್ಕೆ ಹೋದರೆ ಅವನು ಒಡ್ಡ ಆಗ್ತಾನೆ, ಪ್ಲಸ್ ದಡ್ಡ ಆಗ್ತಾನೆ. ದಡ್ಡನ ಮಾಡೋಕ್ಕೇನ್ರಿ ಹೋಗೋದು ನಾವು? ಅವನ್ನ ಬುದ್ಧಿವಂತನ ಮಾಡಿ ಏನಾದ್ರು ಸ್ವಲ್ಪ ಶಿಕ್ಷಣ ಕೊಡ್ರಪ್ಪ ಅಂದರೆ ಶಿಕ್ಷೆ ಕೊಟ್ಬಿಟ್ಟು ಶಿಕ್ಷಣವನ್ನು ಕಲಿಸ್ತಿರಲ್ಲ ನೀವು. ಹೊಟ್ಟೆ ಉರಿತದೆ. ಸಿಲೆಬಸ್ ಕಮಿಟಿ ಬೇರೆ, ಏನೋ ಪಠ್ಯ ಪರಿಷ್ಕರಣಾ ಸಮಿತಿಗಳು ಅಂತ. ನೀವು ಪರಿಷ್ಕರಣೆ ಒಳಪಡಬೇಕು ಮೊದಲು. ಏನ್ರಿ ನಾಗರಾಜ್, ನೀವು ಪರಿಷ್ಕರಣೆಗೆ ಒಳಪಡ್ಬೇಕು. ಏನು ಪಠ್ಯನೇನು ಪರಿಷ್ಕರಣೆ ಮಾಡೋದು? ನೀವು ಪರಿಷ್ಕರಣೆ ಮಾಡಿದ ತಕ್ಷಣ ಬಸವಣ್ಣ ಸತ್ತೋಗ್ತಾನ, ಅಂಬೇಡ್ಕರ್ ಸತ್ತೋಗ್ತಾರ, ಗಾಂಧೀಜಿ ಸತ್ತೋಗ್ತಾರ?
ಅವ್ರು ಯಾರನ್ನೂ ಸಾಯಿಸೋಕ್ಕಾಗೋದೇ ಇಲ್ಲ. ನೀವು ಪರಿಷ್ಕರಣೆಗೊಳ್ಳಿ ಅಂದರೆ ನಿಮ್ಮನ್ನು ನೀವು ಪರೀಕ್ಷೆಗೊಡ್ಡಿ ಅಂತ ಅರ್ಥ. ಏನು ಸರ್ ಶಿವರಾಜಪ್ಪರ? ನಿಮ್ಮನ್ನು ನೀವು ಪರೀಕ್ಷೆಗೊಡ್ಕೊಳ್ಳಿ. ನಿನ್ನನ್ನು ಯಾವತ್ತು ಪರೀಕ್ಷೆಗೊಳಪಡಿಸಲ್ವೋ ಅವನು ಪರಿಶಿಷ್ಟ. ಪರಿಶಿಷ್ಟ ಯಾರ್ರೀ? ನೀವು ಹೆಸರು ಕೊಟ್ಬಿಟ್ಟಾದ ತಕ್ಷಣ ಪರಿಶಿಷ್ಟ ಆಗ್ಬಿಡ್ತಾನೆ ಅವನು. ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ, ಯಾವುದು ಜಾತಿ ಇಲ್ಲ, ಜಾತಿನೂ ಇಲ್ಲ, ಮೇಲೂ ಇಲ್ಲ, ಕೀಳು ಇಲ್ಲ, ಎಲ್ಲ ನಾವೇ ಮಾಡ್ಕೊಂಡ್ರು. ಇರೋರೊಬ್ಬರೇ. ಯಾರು? ಯಾರು ಹೇಳಿ ನೋಡೋಣ. ಯಾರು ಮನುಷ್ಯರಲ್ಲ, ಬಟ್ ಅವ್ರ ಬದುಕಿನ ಬಗ್ಗೆ ಹೇಳಿ ನೋಡೋಣ ಹಂಗಾರೆ. ಇದೇ ಬಸವಣ್ಣ ಬೈಲಾದಾಗ ಏನಂದ? ಇವನಾರವ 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 ಎಂದೆಣಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆಣಿಸಯ್ಯ, ಕೂಡಲ ಸಂಗಮ ದೇವಯ್ಯ ನಿಮ್ಮ ಮನೆಯ ಮಗನೆಂದೆಣಿಸಯ್ಯ. ನಿಮ್ಮ ಮನೆ ಮಗನಾಗಿದ್ದಕ್ಕೆ ನನಗಿಷ್ಟೆಲ್ಲ ಪ್ರಶಸ್ತಿ ಬಂದಿದೆ. ಬಡ್ಡಿ ಮಗ ಆಗ್ಬಿಟ್ಟಿದ್ದೀರ ಏನ್ ನಗ್ರಿ? ನಗ್ಬೇಕು, ಮನೆ ಮಗ ಆಗ್ಬೇಕು, ಮನೆ ಮಕ್ಕಳಾಗ್ಬೇಕು, ಮಹಾಮನೆಯ ಮಕ್ಕಳಾಗ್ಬೇಕು. ಅದು ನಟರಾಜ ಸಂಸ್ಥೆ ಅಂತ ಹೇಳ್ತಿರೋದು ನಾನು. ಮಹಾಮನೆಯ ಮಕ್ಕಳಾದಂಗೆ ಬೈಲಿಗೆ ಬೀಳ್ತೋಗ್ತೀವಿ. ಬೈಲಿಗೆ ಬೀಳೋದು ನನ್ನ ಕರ್ತವ್ಯ. ಬೈಲಲ್ಲಿ ಭಾಳ ಜನ ಬರ್ತಾರೆ, ಸಂಸ್ಕೃತಿ ಇರುತ್ತೆ, ಕ್ರೀಡೆ ಇರುತ್ತೆ, ವ್ಯಕ್ತಿಗಳಿರ್ತವೆ, ಎಲ್ಲರೂ ಇರ್ತಾರೆ. ನಾನೊಬ್ಬನೇ ಇರಲ್ಲ ಅಲ್ಲಿ. ಒಬ್ಬನೇ ಇದ್ದ ತಕ್ಷಣ ಭೂತ ಆಗ್ಬಿಡ್ತೀನಿ ನಾನು. ನಾವೇನಾಗಬೇಕು? ಮನುಷ್ಯರಾಗಬೇಕು. ಸಿಂಪಲ್. ಗಾಂಧೀಜಿ ಮನುಷ್ಯರಾದರು, ಅಂಬೇಡ್ಕರ್ ಅವರು ಮನುಷ್ಯರಾದರು. ಯಾರ ನೆರಳಲ್ಲಿ? ಬುದ್ಧನ ನೆರಳಲ್ಲಿ. ನೋಡಿ, ತಾಳ್ಮೆ, ಸಹನೆ, ಕರುಣೆ, ಮೈತ್ರಿ, ಬಾಂಧವ್ಯ, ಸೌಹಾರ್ದ, ಸ್ನೇಹ. ನೀವು ಆ ರೂಟಲ್ಲಿ ಹೋಗಿ ನೋಡೋಣ.
ಆ ದಾರಿಗೆ ಹೋಗ್ಬೇಕು. ಅದು ಶಿಕ್ಷಣ, ಅದು ಶಿಕ್ಷೆ ಅಲ್ಲ. ನಮ್ಮಲ್ಲಿ.